ಮುಂದಿನ ಪ್ರಧಾನಿ ನರೇಂದ್ರ ಮೋದಿ ಅವರೇ ಆಗಲಿದ್ದು, ಅವರು ಆಗದಿದ್ದರೆ ದೇಶ ಛಿದ್ರ ಛಿದ್ರ ಆಗಲಿದೆ ಎಂದು ಮಾಜಿ ಸಚಿವ ಎ ರಾಮದಾಸ್ ಹೇಳಿದ್ದಾರೆ. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಾಕಿಸ್ತಾನ, ಚೀನಾದಂತಹ ದೇಶಗಳು ಭಾರತದಲ್ಲಿ ನುಸುಳುವ ಯತ್ನ ನಡೆಸುತ್ತಿದ್ದಾರೆ. ಈ ವೇಳೆ ದೇಶವನ್ನು ಸುರಕ್ಷಿತವಾಗಿರಲು ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಮುಂದುವರಿಯಬೇಕೆಂದಿದ್ದಾರೆ. ದೇಶ ಎಂದರೆ ಮೋದಿ, ಮೋದಿ ಎಂದರೆ ದೇಶ. ಮತ್ತೆ ಬದಲಾವಣೆ ವಿಚಾರವಾಗಿ ಮಾತನಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಎಂದರು. ಜೆಡಿಎಸ್ನೊಂದಿಗೆ ಮೈತ್ರಿಯಿಂದಾಗಿ ಹಳೆಯ ಮೈಸೂರು ಭಾಗದಲ್ಲಿ ಪಕ್ಷಕ್ಕೆ ಹೆಚ್ಚಿನ ಬಲ ಬರಲಿದೆ. ಈ ಭಾಗದಲ್ಲಿ ಯಾರೇ ಅಭ್ಯರ್ಥಿಯಾದರೂ ಬಿಜೆಪಿ ಗೆಲುವು ನಿಶ್ಚಿತ ಎಂದರು. ಪಿಎಂ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಕರ್ನಾಟಕದಿಂದ ಸಲ್ಲಿಸಿರುವ ಅರ್ಜಿ ರಾಷ್ಟ್ರದಲ್ಲಿಯೇ ಅತ್ಯಾಧುನಿಕ ಆಗಿದ್ದು, ಜಿಲ್ಲಾಧಿಕಾರಿಗಳ ನೇತೃತ್ವದ ಸಮಿತಿ ಶೀಘ್ರದಲ್ಲೇ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಯೋಜನೆಯನ್ನು ಜಾರಿಗೊಳಿಸಲಾಗುವುದು ಎಂದಿದ್ದಾರೆ. ಇನ್ನು ಪಿಎಂ ಸ್ವನಿಧಿ ಯೋಜನೆಯನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅತ್ಯುತ್ತಮವಾಗಿ ಜಾರಿಗೊಳಿಸಿದ್ದು, ಇದಕ್ಕೆ ಕೇಂದ್ರ ಸರ್ಕಾರದ ಪ್ರಶಸ್ತಿಯನ್ನು ನೀಡಲು ಶಿಫಾರಸು ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಸಂಜಯ್ ಕಪಟಕರ್, ಮುಖಂಡರಾದ ತಿಪ್ಪಣ್ಣ ಮಜ್ಜಗಿ, ರಾಮಣ್ಣ ಬಡಿಗೇರ್, ರವಿ ನಾಯಕ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಅನ್ನುವಂಥದ್ದು ಸಂಸ್ಕಾರದಿಂದಲೇ ನಿಜ. ಆ ರೀತಿಯಾದಂಥ ಬೆಳೆಸುವಂಥ ವ್ಯವಸ್ಥೆಗಳಿದೆ. ಅದ್ರ ಜೊತೆಯಲ್ಲಿ ಅದೇ ನಮ್ಮ ಚಾಲೆಂಜಸ್ ಅಂತಲೂ ಬರುತ್ತೆ. ಈಗ ನಮ್ಮಲ್ಲಿ ಆರು ಜಿಲ್ಲೆಗಳಲ್ಲಿ ಮೂವತ್ತಾರು ಕ್ಷೇತ್ರಗಳಲ್ಲಿ ಎಲ್ಲೂ ಗೆಲ್ಲಿಲ್ಲ, ನಮ್ದೊಂದೇ ಕ್ಷೇತ್ರ ಗೆದ್ದಿದ್ದು. ಅದನ್ನ ನನ್ನ ಜವಾಬ್ದಾರಿ. ಅಲ್ಲಿ ರ್ಯಾಲಿಯಲ್ಲಿ ಬಂದಾಗ ನಮ್ಮ ಜೀವನದ ಒಂದು ಪುಣ್ಯ, ಒಂದೂವರೆ ಗಂಟೆಗಳ ಕಾಲ ಪ್ರಧಾನಮಂತ್ರಿಗಳು ನಮ್ಮನ್ನು ಕರ್ಕೊಂಡು ರ್ಯಾಲಿಯಲ್ಲಿ ಸುತ್ತಿಸ್ಕೊಂಡು ಕೆಳಗಡೆ ಇಳಿದಾಗ ಜಿತಾಕೆ ಆನ ಅಂತ ಒಂದು ಪದ ಹೇಳಿದ್ರು. ಅದಷ್ಟೇ ನಮಗೆ ಬೇಕಾಗಿರುವಂಥದ್ದು, ನಮ್ಮ ಜೀವನ ಅಲ್ಲ. ಎಸ್, ನಾವು ಗೆಲ್ಲಿಸಿ ಕರ್ಕೊಂಡೋಗಿ ಅವ್ರನ್ನ ಅಲ್ಲಿಗೆ ನಿಲ್ಲಿಸಿದ್ವಿ. ಇದು ಭಾರತೀಯ ಜನತಾ ಪಕ್ಷದ ಸಂಸ್ಕೃತಿ. ಅದನ್ನು ಹೊಸದಾಗಿ ತರಲಿಕ್ಕೆ ಬೇಕಾದಂಥ ಎಲ್ಲ ಪ್ರಯತ್ನವನ್ನ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ಯುವಕ ಇದ್ದಾರೆ, ಅವ್ರ ಜೊತೆಯಲ್ಲೇ ಜೋಡಿಸ್ಕೊಂಡು ನಾವು ಅದೇ ರೀತಿಯಾದಂಥ ಒಂದು ಕೇಡರ್ ಬೆಳೀಲಿಕ್ಕೆ ಬೇಕಾದಂಥ ಕೆಲಸವನ್ನ ಮಾಡ್ತೀವಿ. ನಿಲುವು ಇರೋದಿಷ್ಟೇ, ನಾನು ಸರಿ ಇರಬೇಕು ವೈಯಕ್ತಿಕವಾಗಿ. ನಾನು ಈಗ ಏನು ನನ್ನ ತತ್ವ ಇದೆಯೋ, ವಿಚಾರ ಇದೆಯೋ ಅದಕ್ಕೆ ನಾನು ಬದ್ಧನಾಗಬೇಕು. ಅದನ್ನ ಆಗುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಸಹಜ, ಇದೆಲ್ಲವೂ ಟ್ರಾನ್ಸಿಷನ್ ಪೀರಿಯಡ್, ಇದು ಕ್ರಾಸ್ ರೋಡಲ್ಲಿ ಇದ್ದೀವಿ, ಮೈನ್ ರೋಡಿಗೆ ಬರ್ತಾ ಇದ್ದೀವಿ, ಎಲ್ಲವೂ ಸರಿ ಹೋಗುತ್ತೆ.
ಈಗ ಜೆ ಡಿ ಎಸ್ ಒಂದು
ಕೆಲವು ಪ್ರದೇಶಗಳಲ್ಲಿ ಸಹಜವಾಗಿ ಆಗುತ್ತೆ. ಹಳೆಯ ಮೈಸೂರು ವಿಭಾಗದಲ್ಲಿ ಮತಗಳು ಡಿವೈಡ್ ಆಗುವಂಥ ವ್ಯವಸ್ಥೆಗಳಿರ್ತಿತ್ತು. ಆಯಾಯ ಜಾಗಗಳಲ್ಲಿ ಇದೊಂದು ಪೂರಕವಾದಂಥ ಒಂದು ವ್ಯವಸ್ಥೆ ಆಗುತ್ತೆ.
ಇಲ್ಲಿ ಮೈಸೂರಲ್ಲಿ ಸಿದ್ದರಾಮಯ್ಯ ಅವರು ಪುತ್ರಂದು ತಯಾರಿ ನಡೀತಾ ಇದೆ ಜೋರು. ಹೇಗೆ ಈಗ ಅವರು ಆರೋಪಿಸಿದ ಹಾಗೆ ನಿಮ್ಮ ಸಂಸದರು ತೇಜೋವಧೆ ಮಾಡ್ಲಾಗ್ತಾ ಇದೆ, ವಿನಾಕಾರಣ ನಮ್ಮ ಮೇಲೆ ಕೇಸ್ಗಳು ಮಾಡ್ಲಾಗ್ತಾ.
ಯಾವ ಪಕ್ಷದಿಂದ ಯಾರ್ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನುವಂಥದ್ದು ಇನ್ನೂ ಎಲ್ಲೂ ಸ್ಪಷ್ಟವಾಗಿ ಬಂದಿರುವಂಥದ್ದಲ್ಲ. ಹಾಗಾಗಿ ಅಲ್ಲೂ ಕೂಡ ಕಾಂಗ್ರೆಸ್ಸಲ್ಲೂ ನಾಲ್ಕಾರು ಜನದ ಪ್ರಯತ್ನ ಅಲ್ಲಿದೆ. ಆದರೆ ಒಂದಂತೂ ನಿಶ್ಚಿತ, ಮೈಸೂರು ಭಾಗದಲ್ಲಿ ಮೈಸೂರಿನ ಲೋಕಸಭೆ ಏನಿದೆ, ಯಾರೇ ಕ್ಯಾಂಡಿಡೇಟ್ ಮಾಡಿದ್ರು ಕೂಡ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ.
ನಿಮ್ಮ ಕ್ಯಾಂಡಿಡೇಟ್ ಚೇಂಜ್ ಆಗತ್ತಾಗಿದ್ರೆ?
ಹಾಗಂತ ಇಲ್ಲ, ಯಾರನ್ನಾದ್ರೂ ಆಗ್ಬೋದು. ಅಲ್ಲಿ ಕೇಂದ್ರದ ಇರುವಂಥವ್ರನ್ನೇ ಕಂಟಿನ್ಯೂ ಆಗ್ಬೋದು ಅಥವಾ ಬೇರೆ ಮಾಡ್ಬೋದು, ಅದು ಗೊತ್ತಿಲ್ಲ. ಇಡೀ ರಾಜ್ಯದಲ್ಲಿರುವಂಥ ಇಪ್ಪತ್ತ ಏನು ಆರು ಲೋಕಸಭೆಗಳಲ್ಲಿ ನಾವು ಗೆದ್ದಿದ್ದೇವೆ, ಅದಷ್ಟರಲ್ಲಿ ಏನು ಬೇಕಾದರೂ ಆಗ್ಬೋದು. ಕೇಂದ್ರದವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಹೋಗ್ತೀವಿ. ಸರ್, ಎಲ್ಲೋ ಒಂದು ಕಡೆ ಕೆಲವು ಸಂದರ್ಭಗಳಲ್ಲಿ ಯಾವುದೋ ಕಾರಣಗಳಿಗೋಸ್ಕರವಾಗಿ ಒಂದು ಆಗಿರ್ಬೋದು. ಆದರೆ ಹಿರಿಯರಾದಂಥವರು ಅಂದಾಗ ನಾನು ಆಗಲೇ ಹೇಳಿದೆ, ಮೂವತ್ತು ವರ್ಷಗಳ ಕಾಲದಿಂದ ನಾವೊಬ್ಬರು ಸ್ವಯಂ ಸೇವಕರಾಗಿದ್ಕೊಂಡು ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿ ರಾಜ್ಯದ ಯುವಮೋರ್ಚಾ ಅಧ್ಯಕ್ಷನಾಗಿ ಎರಡು ಬಾರಿ ಇಲ್ಲಿವರೆಗೆ ಯಾರೂ ಮಾಡಿಲ್ಲ, ನಾನೊಬ್ಬನಿಗೆ ಕೊಟ್ಟಿದ್ದು ಎರಡು ಬಾರಿ. ಆ ಕೆಲಸ ಮಾಡಿದಂಥವನಿಗೂ ಕೂಡ ಪರೀಕ್ಷೆ ಕಾಲಗಳು ಬರುತ್ತೆ. ಇಂಥ ಟೈಮಲ್ಲಿ ನಮ್ಮ ಸೇವೆಯನ್ನು, ನಮ್ಮ ಅನುಭವವನ್ನು ಹೇಗೆ ಹಂಚ್ಕೋಬೇಕು ಅನ್ನೋದಿದೆಯಲ್ಲ, ಅದನ್ನು ಹಂಚ್ಕೋತಾ ಹೋಗೋದನ್ನೇ ಪಾಲಿಟಿಕ್ಸ್ ಅಂತ ಅಂದ್ಕೊಂಡಿದ್ದೀನಿ. ನಮಗೆ ಕಲಿಸಿರುವಂಥ ತತ್ವ. ಹಾಗಾಗಿ ಯಾರನ್ನೂ ಕಡೆಗಣಿಸುವಂಥದ್ದಿಲ್ಲ. ಒಂದೊಂದು ಹಂತಗಳಲ್ಲಿ ಅವರನ್ನು ಒಂದೊಂದು ರೀತಿಯಲ್ಲಿ ಉಪಯೋಗಿಸುವಂಥ ಕೆಲಸಗಳು ಈ ಲೋಕಸಭೆಯಲ್ಲಿ ಎಲ್ಲರನ್ನೂ ಉಪಯೋಗಿಸ್ಕೊಳ್ಳುವಂಥ ಕೆಲಸ ಆಗುತ್ತೆ.
ಅಲ್ಲ, ಕೆಲವರಿಗೆ
ಅಲ್ಲಿ ಕೆಲವು ಆಗಿರುವಂಥದ್ದು ನಿಜ, ಇಲ್ಲ ಅಂತ ಯಾವುದನ್ನೂ ಡಿಲೇ ಮಾಡಲ್ಲ. ಅದರದೆಲ್ಲವನ್ನ ಸರಿ ಮಾಡ್ಕೊಂಡು ಹೋಗುವಂಥ ಒಂದು ಪ್ರಯತ್ನವನ್ನ ದೇಶದ ಹಿತದೃಷ್ಟಿಯಿಂದ ನಾವು ಮಾಡ್ತೀವಿ.
ಅನುಕೂಲ ಸಿಂಧು ರಾಜಕಾರಣ.
ಇಲ್ಲ, ದೇಶದ ಹಿತದೃಷ್ಟಿಯ ರಾಜಕಾರಣ ಇದೆಲ್ಲವನ್ನ ಮೀರಿ ನಿಂತ್ಕೋತಾ ಇದೀವಿ ನಾವು.
ಅಲ್ಲ, ಆ ಥರ ನೀವು ಅಲ್ಲ, ಆ ಥರ ನೀವು ಸ- ಸಮರ್ಥನೆ ಮಾಡ್ಕೋಬಹುದು.
ನೋ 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 ಇಲ್ಲ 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 ನಾನು ಆಗಲೇ ಒಂದು ಮಾತು ನಿಮ್ಮ ಜೊತೆ ಹಂಚ್ಕೊಂಡೆ.
ಮೇಲ್ನೋಟಕ್ಕಂತ ಅನ್ಸೋದು ಅದೇ ಅಲ್ರಿ.
ನಾನು ಪಾಲಿಟಿಕ್ಸ್ ಬಿಟ್ಟು ನಾನು ಬೇರೆದು ಹಂಚ್ಕೊಂಡೆ. ಯಾಕೆಂದರೆ ನನಗೆ ತೃಪ್ತಿ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಆ ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂಥವ್ರನ್ನ ಅನುಕೂಲ ಸಿಂಧು ದೃಷ್ಟಿ ಮಾತಾಡ್ತಾ ಇಲ್ಲ, ತೃಪ್ತಿಯಾಗಿ ಆತ್ಮತೃಪ್ತಿಯಾಗಿ ನಾವು ಕೆಲಸ ಏನು ಮಾಡ್ತಾ ಇದೀವಿ ಅದು ದೇಶದ ಹಿತದೃಷ್ಟಿಯಿಂದ. ಈಗ ನಮ್ಮಲ್ಲಿರುವಂಥ ಎಲ್ಲರೂ ಅಷ್ಟೇ, ದೇಶ ಮೊದಲು. ಭಾರತ ದೇಶದಲ್ಲಿ ಒಂದು ಈ ಬಾರಿ ಏನಾದರೂ ಈ ಬಾರಿ ಏನಾದರೂ ಮತ್ತೊಂದು ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಲಿಲ್ಲ ಅಂದಾಗ ಈ ದೇಶದ ಹಣೆಬರ ಏನಾಗ್ಬೋದು? ಚೈನಾ, ಪಾಕಿಸ್ತಾನ, ನಿನ್ನೆ ನೋಡಿದಂಥ ಮಾಲ್ಡೀವ್ಸ್, ಇಲ್ಲಿ ಸುತ್ತಮುತ್ತ ಇರುವಂತಹ ವ್ಯವಸ್ಥೆಗಳು ಭಾರತವನ್ನ ಚಿತ್ರ ಚಿತ್ರ ಮಾಡಲಿಕ್ಕೋಸ್ಕರ ಕಾಯ್ಕೊಂಡಿರುವಂಥ ಸಮಯದಲ್ಲಿ ಏಕತೆ ಬಹಳ ಮುಖ್ಯನೇ ಹೊರತು ನಮ್ಮ ವಿಚಾರಗಳು, ನಮ್ಮ ಅಧಿಕಾರಗಳು ಯಾವುದೂ ಶಾಶ್ವತ ಅಲ್ಲ. ಹಾಗಾಗಿ ಆ ದೃಷ್ಟಿ ಹೇಳಿದ್ವಲ್ಲ, ನಮ್ಮ ಮಾತಿನಲ್ಲ ಕೃತಿಯಲ್ಲಿ ಅದನ್ನು ಮಾಡುವಂಥ ಕೆಲಸಗಳಾಗುತ್ತೆ.
ಅಕಸ್ಮಾತ್ ಮೋದಿ ಆಗದೆ ಹೋದ್ರೆ ಏನಾಗುತ್ತೆ ದೇಶ? ಏನು ಆಗಲ್ಲ, ಮತ್ತೊಬ್ರು ಬಂದು ಆ ಜಾಗಕ್ಕೆ ಕುಂದಿರ್ತಾರೆ.
ಇಲ್ಲ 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 ಅದೇ ನಮ್ಮೆಲ್ಲಿಂದ ಆಗಿದಂತಹ ಒಂದು ತಪ್ಪು, ಬಹಳ ದೊಡ್ಡ ಸಮಸ್ಯೆ ನಾವು ಎದುರಿಸಿದ್ವಿ ಅಂತಂದ್ರೆ ತಮಗೆ ಗೊತ್ತಿದೆ. ನಮ್ಮ ನಮಗೆ ಮನೆಯಲ್ಲಿ ಏನೋ ನಮ್ಮ ಮನೇಲಿ ಏನಾದ್ರು ವ್ಯತ್ಯಾಸ ಆಯಿತು ಅಂದರೆ ಫಸ್ಟ್ ಬರೋರು ನಮ್ಮ ಪಕ್ಕದ ಮನೆಯವರು. ಆ ದೃಷ್ಟಿಯಿಂದನೇ ಮೋದಿಯವರು ಅಲ್ಲಿ ಹೋಗಿ ಬಂದರು.
ಆದರೆ ಇವತ್ತು ಭಾರತ ದೇಶದ ಒಳಗೆ ಹತ್ತು ವರ್ಷಗಳ ಕಾಲದಲ್ಲಿ ನೀವೆಲ್ಲ ಜ್ಞಾನಿಗಳಿದ್ದೀರಾ, ನೀವೆಲ್ಲ ಪ್ರತಿ ದಿವಸ ನೋಡ್ತಾ ಇದ್ದೀರಾ, ಭಾರತ ದೇಶದಲ್ಲಿ ಟೆರರಿಸ್ಟ್ ಆಕ್ಟಿವಿಟೀಸ್ಗಳು ಎಷ್ಟು ಮಟ್ಟಕ್ಕೆ ಕೆಳಗಡೆ ಬಂದಿದೆ ಅನ್ನೋದನ್ನು ಹತ್ತು ವರ್ಷದಲ್ಲಿ ನೀವು ನೋಡಿದ್ದೀರಾ. ಅದಕ್ಕಿಂತ ಮುಂಚೆ ಏನಾಗಿದೆ ಅನ್ನೋದನ್ನು ನೋಡಿದ್ದೀರಾ. ಕಾಶ್ಮೀರದ ಪರಿಸ್ಥಿತಿ ಏನಾಗಿದೆ ಅಂತ ನೀವು ನೋಡಿದ್ರಿ. ಇವತ್ತು ಯಾವ ರೀತಿಯಲ್ಲಿ ವಾತಾವರಣ ಇದೆ ಅಂತ ಅಲ್ಲಿ ಆನಂದವನ್ನು ಪಡುವಂಥದ್ದಿದೆ.
ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಬಿಫೋರ್ ಪುಲ್ವಾಮಾ.
ಸಂದರ್ಭಗಳಲ್ಲಿ ನಾವು ಆಗಲೇ ಹೇಳಿದ್ವಿ, ಇವತ್ತು ಆ ಬಾರ್ಡರ್ನಲ್ಲಿ ಮೂವತ್ತು ಡಿಗ್ರಿ ನಲವತ್ತು ಡಿಗ್ರಿ ಮೈನಸ್ ಸೆಂಟಿಗ್ರೇಡ್ನಲ್ಲಿರುವಂಥ ಜಾಗಗಳಲ್ಲಿ ಆ ಜಾಗದಲ್ಲಿ ಏನಾಗ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲದೇನೆ ಚೈನಾ ಮತ್ತು ಪಾಕಿಸ್ತಾನ ಎರಡೂ ಸೇರಿ ಒಳಗಡೆ ಇನ್ಫಿಲ್ಟರ್ ಆಗುವಂಥ ಒಂದು ವ್ಯವಸ್ಥೆಗಳಾಗಿತ್ತು. ಆ ದೃಷ್ಟಿಯಿಂದನೇ ಮತ್ತೆ ನಾವು ಅಟ್ಯಾಕ್ ಮಾಡಿದ್ದು. ಇದೆಲ್ಲ ಸಣ್ಣ ಪುಟ್ಟ ವಿಚಾರಗಳಾಗ್ತಾ ಇದೆ, ಅದನ್ನು ಕರೆಕ್ಟ್ ಮಾಡಿಕೊಂಡೇ ಹೆಜ್ಜೆ ಇಡ್ತಾ ಇದೆ ಭಾರತ ದೇಶ. ಇವತ್ತು ನೋಡಿ, ಅದು ಬಿಡಿ ಮೋದಿಯನ್ನ ಇನ್ನೊಂದು, ಈ ಭಾರತ ದೇಶ ಅಂತ ನಾವು ತಗೊಂಡಾಗ ಇವತ್ತು ವಿಶ್ವದಲ್ಲಿ ನಮ್ದು ಯಾವ ಸ್ಥಾನದಲ್ಲಿ ನಾವಿದ್ದೀವಿ, ಎಂಥ ಗೌರವದಲ್ಲಿದ್ದೀವಿ ನಾವು, ಬಹಳ ಬಹಳ ಆನಂದ ಆಗುತ್ತೆ.
ಎಷ್ಟು ಜಿ ಡಿ ಪಿ ಎಷ್ಟಿದೆ ಸರ್ ಈಗ? Sir, G D.
ಚೈನಾದ ಚೈನಾದಲ್ಲಿ ನೀವು ಆಗಲೇ ನೋಡಿದ್ರಿ, ಅಮೆರಿಕ ದೇಶದವರು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಸರ್ವೆಯನ್ನು ಮಾಡಿ ಇರುವಂಥ ಅವರ ಜಿ ಡಿ ಪಿಯ ಗ್ರೋತನ್ನು ತರ್ಟಿ ಪರ್ಸೆಂಟ್ ಎನ್ಹಾನ್ಸ್ ಮಾಡಿ ಹೇಗೆ ಸಮಾಜಕ್ಕೆ ಕೊಟ್ಟರು ಅಂತ ನೋಡಿದೆ. ನಮ್ಮದು ಸ್ವತಂತ್ರ ಭಾರತದ ಒಂದು ದೇಶ.
Bureau report Sudhir Kulkarni, B V news Kannada, Hubballi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.